Hi friends, welcome back to my Lachi vlogs. ಇದು ತರ್ಸ್ಡೇ ವ್ಲಾಗ್ ಆಗಿರುತ್ತೆ. ತರ್ಸ್ಡೇ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬಟ್ ಮಾರ್ನಿಂಗ್ 5 o'clock ಎದ್ದೆ, ಆವಾಗಲಿಂದ ಸ್ಟಾರ್ಟ್ ಮಾಡ್ಕೊಳಕ್ಕಾಗಲಿಲ್ಲ. ನನ್ನ ಹಸ್ಬೆಂಡ್ ಎಲ್ಲ ಕೆಲ್ಸಕ್ಕೆ ಹೋದ್ಮೇಲೆ, ಅಮ್ಮ ಸ್ಕೂಲ್ಗೆ ಹೋದ್ಮೇಲೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಮಾರ್ನಿಂಗ್ 5 o'clockಗೆ ಎದ್ದೆ. ಸ್ವಲ್ಪ ಇನ್ನೇನು ಹಬ್ಬ ಬರ್ತಿದೆಯಲ್ಲ, cleaning ಮಾಡಬೇಕಾಗಿತ್ತು ಮನೆಯನ್ನೆಲ್ಲ. ಚಿನ್ಮಯನ ಇಟ್ಕೊಂಡು ನಾನು ಒಬ್ಬಳೇ ಹೇಗೆ ಕ್ಲೀನ್ ಮಾಡೋದು, ಹಾಗಾಗಿ ಬೇಗ ಬೇಗ ಎದ್ದು ಸ್ವಲ್ಪ ಕ್ಲೀನೆಲ್ಲ ಮಾಡಿಕೊಂಡ್ರೆ ನನಗೂ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಅವ್ನು ಮಲಗಿದ್ದಾಗೇ, ಹಾಗೆ ನನ್ನ ಹಸ್ಬೆಂಡ್ ಇದ್ದಾಗೇ ಒಂದು 8 ಗಂಟೆವರೆಗೂ ಮಾಡಿಕೊಂಡ್ರೆ ಆರಾಮಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಬೋದು ಹಬ್ಬದಷ್ಟೊತ್ತಿಗೆ ಅಂದ್ಬಿಟ್ಟು 5 ಗಂಟೆಗೆ ಎದ್ದೆ. ಎದ್ದಿದ ತಕ್ಷಣವೇ ನಾನು ಫಸ್ಟು ಇದು ಸ್ಟೋರ್ ರೂಮಿಂದ ಕ್ಲೀನ್ ಮಾಡ್ಕೊಂಬಂದರೆ ಬೆಟರು. ಹಾಗಾಗಿ ಸ್ಟೋರ್ ರೂಮೆಲ್ಲ ಕ್ಲೀನ್ ಮಾಡಿದೆ. ನಂತರ ಪಾತ್ರೆ ಎಲ್ಲ ಇಳಿಸ್ಕೊಂಡು, ಆ ಪಾತ್ರೆ ಸ್ವಲ್ಪನೇ ಇರೋದು ನಮ್ಮ ಮನೆಗೆ ಪಾತ್ರೆ, ಅವನ್ನೆಲ್ಲ ಬೆಳಗ್ಬಿಟ್ಟು ಎತ್ತಿಕ್ಸ್ಬಿಡೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ಬೆಳಗ್ತಾಯಿದ್ದೀನಿ. ಅಮ್ಮನೂ ಎಲ್ಲ ಸ್ಕೂಲ್ಗೆ ಹೋದರು. ನಾಷ್ಟಕ್ಕೆ ನಾನು ರಸಮು ಅನ್ನ ಮಾಡಿದ್ದೆ. ಹಾಗಾಗಿ ಅವರು ನನ್ನ ಹಸ್ಬೆಂಡು ಆಫೀಸ್ಗೆ ಹೋದರು, ಅಮ್ಮನೂ ಸ್ಕೂಲ್ಗೆ ಹೋದ್ರು. ನಾನು ಟಿಫನೆಲ್ಲ ಮುಗಿಸಿ ನಂತರ ನಾನು ಚಿನ್ಮಯ್ಗೆ ಸರಿಯೆಲ್ಲ ತಿನ್ನಿಸಿ ಅವನು ಮನಿಕೊಂಡ. ಮಲಗಿದ ಮೇಲೆ ನಾನು ಮಾರ್ನಿಂಗೇ ಎಲ್ಲ ಇದು ಏನಪ್ಪ ಮಾರ್ನಿಂಗೇ ಸ್ಟೋರ್ ರೂಮೆಲ್ಲ ಕ್ಲೀನ್ ಮಾಡಿದ್ದೆ. ಹಾಗಾಗಿ ಇವ್ರನ್ನೆಲ್ಲ ಕಳಿಸ್ಕೊಟ್ಮೇಲೆ ಮತ್ತೆ ಮನೆ ಪಾತ್ರೆ ತೊಳೆಯೋದೆಲ್ಲ, ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದು ಬಿಸಿಲಿದ್ದಾಗೆ ಗೊಬ್ಬರ ಹಾಕ್ಬಿಟ್ರೆ ಬೇಗ ಒಣಕೊಳುತ್ತೆ, ಎಲ್ಲ ಎತ್ತಿಕ್ಬೋದು ಅಂದ್ಬಿಟ್ಟು ಪಾತ್ರೆ ಬೆಳಗ್ತಾಯಿದ್ದೀನಿ ಫಸ್ಟು. ಹಬ್ಬ ಬಂತಲ್ಲ, ಇನ್ನೇನು ಒಂದೊಂದೇ ಒಂದೆರಡು ವಾರ ಇದ್ದಂಗೆ ಸ್ಟಾರ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಸ್ವಲ್ಪ ಮಾಡ್ಕೊಬೋದು. ಮಕ್ಕಳಿರತ್ತವಂತೂ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಬಿಡೋಣ ತಾಳು ಅಂತ ಪಾತ್ರೆ ಎಲ್ಲ ತೊಳೆದು ನಾನು ಇದು ಮಾಡಿದೆ. ಜಾಸ್ತಿ ಏನು ತೋರಿಸಿಲ್ಲ, ನಾನು ಸ್ವಲ್ಪ ಸ್ವಲ್ಪ ಹಾಗೆ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನಂತರ ನಾನು ತಾಮ್ರದನ್ನ ಮತ್ತು ಹಿತ್ತಾಳೆನ ಯಾವ ರೀತಿ ಬೆಳಗ್ತೀನಿ ಅಂದರೆ, ಸ್ವಲ್ಪನೇ ಇರೋದು ನಮ್ಮ ಮನೆಗೆ, ಅವನ್ನ ಯಾವ ರೀತಿ ಬೆಳಗ್ತೀನಿ ಅಂದರೆ ಒಂದು ಸ್ವಲ್ಪ ಹುಣ್ಸೆಹಣ್ಣೆಲ್ಲ ಹಾಕಿ ಫಸ್ಟು ಎಲ್ಲ ಬೆಳಗಿಕ್ತೀನಿ. ಆಮೇಲೆ ಸಬೀನದಲ್ಲೆಲ್ಲ ಬೆಳಗ್ತೀನಿ. ಕಲೆ ಕಟ್ಟಿರುತ್ತಲ್ಲ ಅದೆಲ್ಲ ಬೇಗ ಹೋಗುತ್ತೆ. ನಾನು ಇದೇ ರೀತಿ ಮಾಡೋದು. ಇವನು ಎಷ್ಟೇ ಬೆಳಗ್ಗೆ ತಿಕ್ಕಿದ್ರು ಹೀಗೆ ಇರಲ್ಲ, ಮತ್ತು ಅದೇ ಕಲರೇ ಆಗ್ತವೆ. ಆದರೂ ಬೆಳಗಬೇಕಲ್ವ, ಬೆಳಗ್ಗೆ ಎತ್ತಿಕ್ತಾಯಿದ್ದೀನಿ ಸಬೀನದಲ್ಲಿ. ನಾನು ಇದು ತರ್ಸ್ಕೊಬೇಕಾಯ್ತು, ಪೀತಾಂಬರ ಅಂತಾರಲ್ಲ ಅದನ್ನು ತರಿಸ್ಬೇಕಾಯ್ತು. ಬಟ್ ಬೇಡ ಬಿಡು ಅಂದ್ಬಿಟ್ಟು ಸಬೀನ ಇತ್ತು, ಸಬೀನದಲ್ಲೇ ಬೆಳಗ್ಗೆ ಇಕ್ತೆ. ಸರಿ ಅಂದ್ಬಿಟ್ಟು ಎಲ್ಲ ಬೆಳಗಿ ಇಷ್ಟು ಬೆಳಗದೆ ಮತ್ತೇನು ಕೆಲಸ ಮಾಡೋಕ್ಕಾಗಲಿಲ್ಲ. chinmay ಎದ್ದೇ ಬಿಟ್ಟ. ಅಡುಗೆ ಮನೆಯೆಲ್ಲ ಹಾಗೇ ಇದೆ ಇಟ್ಟಾಡ್ತಿರೋದು. ಪಾತ್ರೆ ಒಂದು ಬೆಳಗ್ಗೆ ಇಕ್ಕದೆ ಅಷ್ಟರಲ್ಲಿ ಚಿನ್ಮಯು ಎದ್ದ. ಅವ್ನು ನಿನ್ನ ನೋಡ್ಕೊಬೇಕು. ಮತ್ತು ನಾನು ಸಂಜೆವರೆಗೂ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ರಾತ್ರಿಗೆ ನಾನು ಎಗ್ ಸಾಂಬಾರು ಮಾಡ್ತಾಯಿದ್ದೀನಿ. ಅದನ್ನು ಯಾವ ರೀತಿ ಮಾಡಿದೆ ಅಂತ ತೋರಿಸ್ತೀನಿ. ಮತ್ತು ನಾನು ಸಣ್ಣ ಸಣ್ಣ ಸ್ವಲ್ಪ ಸ್ವಲ್ಪನೇ cleaning ಮಾಡ್ಕೊತಾ ಇರ್ತೀನಿ, ವ್ಲಾಗಲ್ಲಿ ತೋರಿಸ್ತೀನಿ. ಸರಿ ಫ್ರೆಂಡ್ಸ್, ಸಂಜೆ ನಾನು ಸಾಂಬಾರು, ಮೊಟ್ಟೆ ಸಾಂಬಾರು ಯಾವ ರೀತಿ ಮಾಡಿದೆ ಅಂತ ಹೇಳ್ಬಿಡ್ತೀನಿ. ಒಂದು ಬಾಣಲಿಗೆ ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಈರುಳ್ಳಿ, ಒಂದು ಟೊಮೆಟೊ, ನಂತರ ಸ್ವಲ್ಪ ಬೆಳ್ಳುಳ್ಳಿ, ಒಂದೇ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಪುದೀನ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ನಂತರ ಒಂದು ಜಾರಿಗೆ ಒಂದು ಸ್ವಲ್ಪ ಕಾಯಿ ತುರಿ, ಹಾಗೆ 1 ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು 2 ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡು ನಾವು ಹುರಿದಿಟ್ಕೊಂಡಿರ್ತೀವಲ್ಲ ಅದನ್ನು ಈರುಳ್ಳಿ ಟೊಮೆಟೊ ಎಲ್ಲ ಹುರಿದಿರ್ತೀವಲ್ಲ, ಅದೆಲ್ಲ ತಣ್ಣಗಾದ್ಮೇಲೆ ಅದನ್ನು ಹಾಕ್ಕೊಂಡು ನಾನು ರುಬ್ಕೊಂಡೆ. ನಂತರ ಒಂದು ಅಗ್ಲಕ್ಕಿರೋ ಪಾತ್ರೆನ ಇಕ್ಕೊಬೇಕು, ಯಾಕಂದರೆ ಮೊಟ್ಟೆ ಒಂದೊಂದಾಗಿ ಬಿಡ್ತೀವಲ್ಲ, ಅದನ್ನು ತಿರುಗಿಸೋಕ್ಕಾಗಲ್ಲ. ಹಾಗಾಗಿ ಒಂದೊಂದು ಸಣ್ಣದು ಇಕ್ಕೊಂಬಿಟ್ರೆ ಒಂದ್ರ ಮೇಲೆ ಒಂದು ಬಿಟ್ಟರೆ ಅಷ್ಟು ಚೆನ್ನಾಗಿ ಬರೋಲ್ಲ, ಎಲ್ಲ ಕದ್ರ್ಕೊಂಬಿಡುತ್ತೆ ಮೊಟ್ಟೆ. ಹಾಗಾಗಿ ನಾನೊಂದು ಅಗ್ಲಕ್ಕಿರೋ ಪಾತ್ರೆ ಇಕ್ಕೊಂಡಿದ್ದೀನಿ. ಅದಕ್ಕೇ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ್ಮೇಲೆ ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ಲ, ಆ ಮಸಾಲೆನ ಹಾಕಿ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಯಾಕಂದರೆ ಮೊಟ್ಟೆ ಎಲ್ಲ ಹಾಕಿದ್ಮೇಲೆ ಅದು ಗಟ್ಟಿಯಾಗೋಗುತ್ತೆ. ಸಾಂಬಾರು ನೋಡ್ಕೊಂಡು ನಿಮ್ಮ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸಾಂಬಾರನ್ನ ನೀರನ್ನ ಹಾಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಸಾಂಬಾರು ಮಳ್ಳಕ್ಕೆ ಬಿಡಿ. ಮಳ್ದಷ್ಟು ಸಾಂಬಾರು ಚೆನ್ನಾಗಿ ಬರುತ್ತೆ. ಮೊಟ್ಟೆ ಹಾಕಿದ್ಮೇಲೆ ಮಳ್ಸೋಕ್ಕಾಗಲ್ಲ, ಸಿಮ್ಮಲ್ಲಿಕ್ಕಿ ಮೊಟ್ಟೆ ಹಾಕೋದು. ಹಾಗಾಗಿ ಸಾಂಬಾರೆಲ್ಲ ಚೆನ್ನಾಗಿ ಕಂಪ್ಲೀಟಾಗಿ ಮಳ್ಳಬೇಕು. ಸರಿ ಅಂದ್ಬಿಟ್ಟು ಒಂದು 5 ನಿಮಿಷ ಸಾಂಬಾರೆಲ್ಲ ಮಳ್ಳಿದ್ದಾಯಿತು. ನಂತರ ನಾನು ಮೊಟ್ಟೆನ ಯಾವ ರೀತಿ ಒಡೆದು ಬಿಡ್ತೀನಿ ನೋಡಿ, ಒಂದೊಂದಾಗೇ ನಾನು ಚೌಟೊಳಿಕೆನೇ ಮೊಟ್ಟೆನ ಒಡೆದ್ಬಿಟ್ಟು, ನಂಗೆ ಅಷ್ಟಾಗಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮೊಟ್ಟೆ ಒಡೆಯೋಕ್ಕೆ ಬರೋಲ್ಲ. ಹೆಂಗೆ ಟ್ರೈ ಮಾಡು, ಚಾಕದಲ್ಲಿ ಒಂದ್ಸಲಿ ಜೋರಾಗಿ ಹೊಡೆದ್ರೆ ಹಿಂಗೆ ಬಿಟ್ಕೊಳುತ್ತೆ. ಬಟ್ ಸ್ಪೂನಲ್ಲಿ ಹೊಡಿಯೋಕೆ ಹೋದರೆ ಏನಾಗುತ್ತೆ ಅಂದರೆ ಸಿಪ್ಪೆ ಎಲ್ಲ ಚೂರು ಚೂರಾಗೋಗುತ್ತೆ. ಇದು ಸಾಂಬಾರೊಳಗೆ ನಾನು ಅದಕ್ಕೆ ಡೈರೆಕ್ಟಾಗಿ ಬಿಡೋಕೆ ಹೋಗಲ್ಲ. ಇದು ಒಂದು ಕಾರಣನೇ, ಸಿಪ್ಪೆ ಬಿದ್ದೋಗ್ಬಿಡುತ್ತೆ, ಅದನ್ನು ತಿನ್ನಬಾರ್ದಲ್ವ. ಹಾಗಾಗಿ ಈ ಥರನೂ ಮಾಡ್ತೀನಿ. ಆಮೇಲೆ ಬಿಡೋಕ್ಕೂ ಸ್ವಲ್ಪ ಎಲ್ಪ್ ಆಗುತ್ತೆ ಸಾರೊಳಿಗೆ, ಸೌಟೊಳಿಗೆ ಹಾಕ್ಕೊಂಡು ಬಿಡೋದ್ರಿಂದ ಅಂದ್ಬಿಟ್ಟು ಈ ಥರ ಮಾಡ್ತೀನಿ. ಸರಿ ಫ್ರೆಂಡ್ಸ್, ನಾನು ಒಂದು 5 ಮೊಟ್ಟೆ ತೊಗೊಂಡಿದ್ದೆ. ಅದನ್ನು ಒಂದೊಂದಾಗಿ ಸೌಟೊಳಿಗೆ ಹಾಕ್ಕೊಂಡು ಒಂದೊಂದಾಗಿ ಪಕ್ಕ ಪಕ್ಕಕ್ಕೆ ಹಾಗೆ ಮೊಟ್ಟೆನ ಸಾಂಬಾರೊಳಗೆ ಬಿಡ್ತಾಯಿದ್ದೀನಿ. ಗ್ಯಾಸ್ದು ಮಾತ್ರ ಉರಿ ಫುಲ್ಲು ಸಣ್ಣಗೆ ಕೊಟ್ಟಿರ್ರಿ, ಜೋರಾಗಿ ಕೊಡೋಕೆ ಹೋಗಬೇಡಿ ಮೊಟ್ಟೆ ಬಿಡೋವಾಗ ಮಾತ್ರ. ಓಕೆ ಫ್ರೆಂಡ್ಸ್, ಇಷ್ಟು ಆದಮೇಲೆ ಪ್ಲೇಟ್ನ ಮುಚ್ಚಿ ಅದನ್ನು ಬೇಯಕ್ಕೆ ಬಿಟ್ಟೆ ಒಂದು 5 ನಿಮಿಷ. ಮೊಟ್ಟೆ ಎಲ್ಲ ಫುಲ್ಲು ಕಂಪ್ಲೀಟಾಗಿ ಬೆಂದಿರುತ್ತೆ ನೋಡಿ. ಇಷ್ಟು ಸಾಂಬಾರು ಸೂಪರಾಗಿರುತ್ತೆ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಮತ್ತು ನಿಮಗೆ ಈ ಥರ ಬೇಡ ಒಡೆಯೋದು ಅಂದರೆ ಸೇಮ್ ಸಾಂಬಾರು ರುಬ್ಕೊಳ್ಳಿ, ಬೇಯಿಸ್ಬಿಡ್ಬೇಕಾರೆ ಅರ್ಧ ಅರ್ಧ ಹಿಂಗೆ ಸ್ಲೈಸಾಗಿ ಕಟ್ ಮಾಡಿ ಬೇಕಾದ್ರೆ ಮೊಟ್ಟೆನ ಇದ್ರೊಳಗೂ ಹಾಕ್ಕೊಬೋದು. ಆ ರೀತಿಯೂ ಬೇಕಾದ್ರೆ ಮಾಡ್ಬೋದು. ಈ ಥರ ಬೇಡ ಅಂತ ಅಂದರೆ ಮೊಟ್ಟೆ ಸಾಂಬಾರು ಚೆನ್ನಾಗಿರುತ್ತೆ ನೋಡಿ. ಒಂದ್ಸಲ ಟ್ರೈ ಮಾಡಿ, ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಸಾಂಬಾರು ಆಯಿತು, ಮುದ್ದೆನೂ ಮಾಡಿಕೊಂಡೆ ನಾನು. ಮುದ್ದೆಗೆ ಮಾತ್ರ ಸಖತ್ತಾಗಿರುತ್ತೆ ಮೊಟ್ಟೆ ಸಾಂಬಾರು, ಬಿಸಿ ಬಿಸಿ ಮುದ್ದೆ. ಓಕೆ ಫ್ರೆಂಡ್ಸ್, ಮೊಟ್ಟೆ ಸಾಂಬಾರು ಆಯಿತು, ಮುದ್ದೆನೂ ಮಾಡಿಟ್ಟೆ, ಅನ್ನನೂ ಮಾಡಿಟ್ಟೆ. ಹಾಗೆ ಚಿನ್ಮಯ್ಗೆ ಮಡಿಕೆಯಲ್ಲಿ ಸರಿ ಮಾಡ್ತಾಯಿದ್ದೀನಿ. ಮಡಿಕೆ ಇಷ್ಟು ವರ್ಷ ಅವನಿಗೆ ಇಷ್ಟು ತಿಂಗಳು ತಪ್ಪಲೆಲ್ಲೇ ಮಾಡಿ ತಿನ್ನಿಸ್ಬಿಟ್ಟೆ. ಇದು ಏನಪ್ಪ, ಮಡಿಕೆನ ತಗೊಳಕ್ಕೆ ಆಗಲಿಲ್ಲ. ಮಡಿಕೆ ಇತ್ತು lahari ಗೆ, ನಾನು ಮಡಿಕೆಯಲ್ಲೇ ತಿನ್ನಿಸ್ತಿದ್ದಿದ್ದು ಸರಿ ಮಾಡಿ. ಬಟ್ ಅದು ಇವ್ನಿಗೆ ಹುಡ್ಕಿ ಹುಡ್ಕಿ ಸಾಕಾಯಿತು, ಸಿಗಲಿಲ್ಲ. ನೋಡಿದ್ರೆ ಮೇಲೆ ಪಾತ್ರೆ ಎಲ್ಲ ಇಳಿಸಿದಾಗ ಸಿಕ್ತು ಮಡಿಕೆ. ಅದರಲ್ಲೇ ಮಾಡೋಣ ಅಂದ್ಬಿಟ್ಟು ತೊಳೆದೆಲ್ಲ ನೀಟಾಗಿಟ್ಟಿದ್ದೆ, ಅದರಲ್ಲೇ ಮಾಡ್ತೀನಿ ಇನ್ಮೇಲಿಂದ, ಅದರಲ್ಲೇ ಮಾಡ್ತಾಯಿರೋದು. ನನಗೆ ನಾನು ಚಿನ್ಮಯ್ಗೆ ಸರಿನಾ, ನನಗೆ ದೊಡ್ಡವರು ನಮ್ಮನೆಗೆ lahari ಗೆಲ್ಲ ನಮ್ಮ ಅಮ್ಮವ್ರು ಹಾಗೆ ಹೇಳ್ತಿದ್ರು, ಮಡ್ಕೆಲಿ ಮಾಡಿ ತಿನ್ಸಿದ್ರೆ ತುಂಬ ಒಳ್ಳೆಯದು ಅಂತ. ಹಾಗಾಗಿ ಅಮ್ಮಗೆ ನಾನು ಎಷ್ಟು ತಿಂಗಳು ಸರಿ ತಿನ್ಸಿದ್ನೋ ಅಷ್ಟು ತಿಂಗಳು ಇದೇ ಮಡಿಕೆಯಲ್ಲೇ ಅವಳಿಗೆ ಸರಿ ಮಾಡಿ ತಿನ್ನಿಸಿರೋದು. ಹಾಗಾಗಿ ಚಿನ್ಮಯ್ಗೂ ಇನ್ಮೇಲೆ ಮಡಿಕೆಯಲ್ಲೇ ಸರಿ ಮಾಡಿ ತಿನ್ನಿಸ್ತಾಯಿದ್ದೀನಿ ನೋಡಿ. ಇದನ್ನು ಒಂಥರ ಒಳ್ಳೆಯದು ಅಂತ ಹೇಳ್ತಾರೆ ಸರಿ, ಇದು ಏನಪ್ಪ ಮಡಿಕೆಯಲ್ಲಿ ಮಾಡಿ ತಿನ್ನಿಸಿದ್ರೆ. ಹಾಗಾಗಿ ಅವು chinmay ಪಾಪ ಇಷ್ಟು ತಿಂಗಳು ಇದ್ರಲ್ಲಿ ಹೋಗಿದ್ವಿ ತಗೊಂಬರೋಕ್ಕೆ ಅಂತ, ಬಟ್ ಅಷ್ಟು ಇದ್ರಲ್ಲಿ ಸಿಗಲಿಲ್ಲ ನಮಗೆ. ಅದು ಬೌಲ್ ಥರ ದಪ್ಪ ಒಂಥರ ತಪ್ಪಲೆ ಥರ ಹುಡ್ಕಿದ್ವಿ, ಸಿಗಲಿಲ್ಲ. ನಂಗೆ ತಾಣಕ್ಕೂ ಟೈಮ್ ಆಗಲಿಲ್ಲ, ಮತ್ತೆ ಹೋಗಿ ತಾಂಬರೋಕ್ಕೂ ಆಗಲೇ ಇಲ್ಲ. ಸರಿ ಅಂದ್ಬಿಟ್ಟು ಹಂಗೆ ತಪ್ಪಲೆಲ್ಲೇ ತಿನ್ನಿಸ್ತಿದ್ದೆ. ಈಗ ಸಿಕ್ತಲ್ಲ, ಸರಿ ತಾಳು ಇದರಲ್ಲೇ ಮಾಡೋಣ ಅಂತ ತೊಳೆದ್ಬಿಟ್ಟು ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಮೊಟ್ಟೆ ಸಾಂಬಾರೆಲ್ಲ ರೆಡಿ ಆಯ್ತು ಕಂಪ್ಲೀಟಾಗಿ. ಹಾಗೆ ನನ್ನ ಹಸ್ಬೆಂಡು ಬಂದರು, 7:30 ಆಗಿತ್ತು. ತರಕಾರಿ ಎಲ್ಲ ತೊಗೊಂಡು ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದರು. chinmay ನೋಡಿ ಅವರಪ್ಪ ಬತ್ತಿದ್ದಂಗೆ ಅವ್ನು ಬಿಡೋದೇ ಇಲ್ಲ. ಅವನು ನಾವು ಆಟ ಆಡ್ಸಿರ್ತೀವಿ ಮಾರ್ನಿಂಗಿಂದ, ಅದು ಅವನಿಗೆ ಬಾಯ್ಸ್ ಹತ್ರ ಹೋಗ್ಬೇಕು, ಅವ್ನಿಗೆ ಸಖತ್ ಇಷ್ಟ, ಎತ್ಕೊತಾರೆ ಅವ್ರು ಓಡಾಡಿಸ್ತಾರೆ ಅಂತ. ಆ ಥರ ಒಂದು ಮೈಂಡ್ ಅವ್ರಿಗೆ. ಅವನಿಗೆ ಅವರಪ್ಪ ಬಂದಿದ ತಕ್ಷಣ ಬಿಡಲ್ಲ, ಹ್ಞೂ ಎತ್ಕೊಪ್ಪ ಎತ್ಕೊಪ್ಪ ಅಂತ ಹಿಂಸೆ. ಸರಿ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಎಲ್ಲ ತರಕಾರಿ ಸೊಪ್ಪು ಎಲ್ಲ ತಂದರು. ಹಾಗೆ ತಾಟಿಲಿಂಗು ಅಂತಾರಲ್ಲ ಅದನ್ನು ತೊಗೊಂಬಂದಿದ್ರು. ಇವಾಗ ಸೀಸನ್ ಅಲ್ವ ತಾಟಿಲಿಂಗದು, ಅದನ್ನು ತೊಗೊಂಬಂದಿದ್ರು. ಅಮ್ಮಗೆ ತುಂಬ ಫೇವ್ರೇಟ್ ಅವಳಿಗೆ ಹಣ್ಣು ಇದೂ ಅಷ್ಟೇ ತಾಟಿಲಿಂಗು ನೋಡಿ. chinmay ಬಿಡ್ತಾಯಿಲ್ಲ, ಅವಳು ಅಮ್ಮು ತಿಂತಾಯಿದ್ರೆ ನನಗೂ ಕೊಡು ಅಂತ ಎಳಿತಾ ಇದ್ದಾನೆ. ಅವನು ಏನೂ ಬಿಡಲ್ಲ ಇವಾಗ, ಅವಳನ್ನ ಬಿಡೋದೇ ಇಲ್ಲ. ತುಂಬಾ ಅವಳು ಏನಾನ ಎತ್ಕೊಂಡ್ರೆ ಸಾಕು ಅದು ಬೇಕು ಅಂತ ಕಿತ್ಕೊಳಕ್ಕೆ ಹೋಗ್ತಾನೆ. ಈಗೀಗ ಹಂಗೆ ಮಾಡ್ತಾನೆ. ಹಾಗೆ ಅವಳು ಏನಾನ ನಮ್ಮ ಮೇಲೆ ಬಂದು ನನ್ನ ಮೇಲೋ ಅಥವಾ ನನ್ನ ಹಸ್ಬೆಂಡ್ ಮೇಲೋ ಬಂದು ಮನಿಕೊಳೋದು, ಈ ಥರ ಇಟ್ಕೊಳೋದು ಏನಾನ ಮಾಡ್ರೆ ಸಾಕು ಹೋಗಿ ಹೊಡಿಯೋದು, ಇದು ಮಾಡೋದು ಇದೆಲ್ಲ ಮಾಡ್ತಾನೆ. ಅವಳಿಗೆ ಅವನು ಬರಬೇಕು ನಮ್ಮ ಹತ್ರ ಅಂತ ಆ ಥರ. ಓಕೆ ಫ್ರೆಂಡ್ಸ್, ಇಷ್ಟು. ಸರಿ ಅಂದ್ಬಿಟ್ಟು ನೈಟು ನಾನು ಹಾಗೆ ನೋಡಿ ಪಾತ್ರೆ ಎಲ್ಲ ನನ್ನ ಮೇಲೆ ಕೆತ್ಸೋಕ್ಕೆ ಆಗಲಿಲ್ಲ, ಇದೆಲ್ಲ ವೇಸ್ಟು. ಇದು ಪ್ಲ್ಯಾಸ್ಟಿಕ್ಕು ಈ ಕಡೆ ಸ್ಟೀಲ್ದು ಅದೆಲ್ಲ ಹಾಕ್ಬಿಡ್ಬೇಕು. ಅದು ವೇಸ್ಟ್ ಇರೋದೆಲ್ಲ ಒಂದು ಕಡೆ ಬಾಕ್ಸಾಗಿ ಹಾಕಿ ಇಟ್ಟಿದ್ದೀನಿ. ನಂತರ ಪಾತ್ರೆ ಎಲ್ಲ ತೊಳೆದಿರೋದನ್ನ ಸ್ಟೋರ್ ರೂಮಲ್ಲೇ ಇಟ್ಟಿದ್ದೀನಿ, ಇನ್ನೂ ಎತ್ತಿಕ್ಕಿಲ್ಲ. ಮೇಲ್ ಇದು ಕಬೋರ್ಡ್ ಏನು ಕ್ಲೀನ್ ಮಾಡಿಲ್ಲ. ಸರಿ ಅಂದ್ಬಿಟ್ಟು ಎಲ್ಲ ಸ್ಟೋರ್ ರೂಮಲ್ಲೇ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಇದೆಲ್ಲ ಆದಮೇಲೆ ನಾನು ಊಟ ಎಲ್ಲ ಮಾಡಿ ನಾವು ಚಿನ್ಮಯನೂ ಮಲಗಿಸ್ದೆ, ಸರಿ ಎಲ್ಲ ತಿನ್ನಿಸಿ ಅವನು ಮಲ್ಕೊಂಡ. ಏನು ಮಾಡ್ತಿದ್ದಾರೆ ಅಪ್ಪ ಮಗಳು ಅಂತ ನೋಡೋಕೆ ಬಂದರೆ ಮಗಳು ಹೇಳ್ಕೊಡ್ತಿದ್ದಾಳೆ ಜ್ಯೂಸ್ ಮಾಡೋದನ್ನ, ಅವರಪ್ಪ ಮಾಡ್ತಾಯಿದ್ದಾರೆ.
ಯಾರು ಹೇಳ್ಕೊಟ್ಟಿರೋದು?
ಫ್ರೂಟ್ಸ್ ಸುಳಿತಾ ಎಲ್ಲ ಕಟ್ ಮಾಡಿ ತಿಂತಾಯಿದ್ರು.
ಏನು ಜ್ಯೂಸ್ ಮಾಡೋದು ಹಿಂಗೆ?
ನಾನು ತಿನ್ನೋಕ್ಕೇನೋ ಅಂದ್ಕೊಂಡು ಸುಮ್ಮನೆ ಇದೆ. ಇಲ್ಲ lahari ಹಿಂಸೆ ಮಾಡಿದ್ದಾಳೆ ಜ್ಯೂಸ್ ಬೇಕು ಅಂತ, ನಾನೇ ಹೇಳ್ಕೊಡ್ತೀನಿ ಪಪ್ಪ ಅಂತ ಹೇಳವಳೆ. ಅವರು ಮಗಳು ಹೇಳ್ತಾವಳೆ ಈ ಥರ ಹಾಕು ಹಾಕು ಅಂತ, ಅವರಪ್ಪ ಮಾಡ್ತಾವ್ರೆ. ನಾನು ಬಂದು ನೋಡ್ತೀನಿ ನೋಡಿ, ಇದೆಲ್ಲ ಹಾಕಿದ್ರಾಗಲೇ ದಾಳಿಂಬೆ, ಸಕ್ಕರೆ, ಏಲಕ್ಕಿ ಕಾಯಿ ಮತ್ತು ಐಸ್ ಕ್ಯೂಬೆಲ್ಲ ಹಾಕಿದ್ರು. ಇದು ನಾನು ಬಂದು ನೋಡಿದೆ, ಸರಿ ಅಂದ್ಬಿಟ್ಟು ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಹಾಲು ಹಾಕಲ್ಲ, ನಾನು ಹಾಲು ಹಾಕಲ್ವ ಅಂದರೆ ಇಲ್ಲ ಅಂತ ಇದು ಮಾಡ್ತಾಯಿದ್ಲು, ಬೇಡ ಅಂತ. ಅವ್ರ ಅಪ್ಪಂಗೆ ಹಾಲು ಹಾಕಿದ್ರೆ ಅವ್ರ ಅಪ್ಪ ಕುಡಿಯಲ್ಲ ಜ್ಯೂಸು, ಇವಳು ಅಷ್ಟೇ ಅಮ್ಮನು. ಸರಿ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ಮಾಡ್ತಾಯಿದ್ವಿ.
ನಾನು ಹೇಳ್ದಂಗೆ ಮಾಡಲ್ಲ ಅಂತ ಹೇಳ್ತಾವಳೆ. ಅವರಪ್ಪ ಅವಳು ಹೇಳ್ದಂಗೆ ಅವ್ರ ಅಪ್ಪ ಮಾಡ್ಬೇಕಂತ ಈ ಥರ ಹೇಳ್ತಾಯಿದ್ರು. ರುಬ್ಬಕ್ಕೂ ಸಹ ನನಗೆ ನೀನು ರುಬ್ಬಬೇಡ, ಪಪ್ಪಂಗೆ ಕೊಡು, ಪಪ್ಪನೇ ರುಬ್ಬಲಿ ಅಂತ ಹೇಳ್ತಾಯಿದ್ಲು. ಈ ಥರ ಅಪ್ಪ ಮಗಳು ಇಬ್ಬರು ಸೇರ್ಕೊಂಡು ಏನೋ ಒಂದು ಮಾಡ್ತಾಯಿರ್ತಾರೆ ಹೀಗೆ. ಮಗಳು ಹೇಳಿದ್ನ ಅಪ್ಪ ಮಾಡಬೇಕು, ಈ ಥರ ಮಾಡ್ತಾಯಿರ್ತಾರೆ ಒಂದೊಂದ್ಸಲಿ ನೋಡಬೇಕು. ಸರಿ ಅಂದ್ಬಿಟ್ಟು ಇದು ಏನಾಗಿತ್ತು ಜ್ಯೂಸ್ದು ಅಂದರೆ ಫುಲ್ಲು ಜಾಸ್ತಿ ನುಣ್ಣಗೆ ಇದು ಮಾಡಿಬಿಟ್ವಿ, ಬೇಗ ಇದಾಗೋಯ್ತು ಅದು. ಬೀಜ ಎಲ್ಲ ಸ್ವಲ್ಪ ಸೋಸೋಕ್ಕೆ ಇದಾಯಿತು, ಏನೋ ಬೀಜ ಎಲ್ಲ ಇದು ಜಾಸ್ತಿ ನುಣ್ಣಗಾಗ್ಬಿಟ್ಟಿತ್ತು. ಸ್ವಲ್ಪ ಕ್ರಷಿಂಗ್ ಮಾಡಿಬಿಟ್ಟು ಹಿಂಗೆ ತೆಗಿಬೇಕಷ್ಟೆ ಒಂದು 2 ನಿಮಿಷ, ಬಟ್ ಜಾಸ್ತಿ ಇದಾಗೋಯ್ತು. ಸರಿ, ಆದರೂ ಸಖತ್ತಾಗಿತ್ತು. ಸರಿ ಅಂದ್ಬಿಟ್ಟು ಜ್ಯೂಸ್ ಎಲ್ಲ ಕುಡ್ದು 2 ಗ್ಲಾಸ್ ಆಗಿತ್ತು, ಎರಡು ದಾಳಿಂಬ್ರೆ ಹಣ್ಣಿಗೆ 2 ಗ್ಲಾಸ್ ಆಗಿತ್ತು. ಸರಿ ಅಂದ್ಬಿಟ್ಟು ಜ್ಯೂಸೆಲ್ಲ ಕುಡ್ದು ನೈಟು ಮಲಗಿದ್ವಿ. ದಿನ ನಾನು ಕ್ಲೀನು ಸ್ವಲ್ಪ ಸ್ವಲ್ಪ ಮಾಡ್ಕೊಳೋಣ ಅಂದ್ಕೊಂಡಿದ್ದೀನಿ, ತೋರಿಸ್ತೀನಿ ಯಾವ ಥರ ಮನೆ ಕ್ಲೀನ್ ಮಾಡ್ತೀನಿ ಅಂತ ವ್ಲಾಗಲ್ಲಿ ತೋರಿಸ್ತೀನಿ ನೋಡಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Okay friends, bye, thank you for watching.